ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಇಮ್ತಿಯಾಜ್ S, karate coach DVG. Last time ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಪಂಚರ್ ಅಂಗಡಿ ಕೆಲಸ ಮಾಡೋರಿಗೆ ಲೇಬರ್ ಕಾರ್ಡು ಈ ಸಲ ಫಸ್ಟ್ ಟೈಮ್ ದಾವಣಗೆರೆ ಜಿಲ್ಲೆಯಿಂದ ಅಲರ್ಟ್ ಆಗಿದ್ದಾವೆ, ಸಂತೋಷ್ ಲಾಡ್ ಸರ್ ಅವರು ಓಪನ್ ಮಾಡೋಗಿದ್ದಾರೆ ಅಂತ ಹಾಕಿದ್ದೆ. ಇದು ಈ ಸಲ ಇನ್ನೊಂದು ಆಫರ್, ದೊಡ್ಡ ಆಫರ್ ಏನಂದರೆ, ಈ ಕೆಲಸ ಟೈರ್ ಕೆಲಸ ಮಾಡೋ ಪ್ರತಿಯೊಬ್ಬ ಪಂಚರ್ ಅಂಗಡಿ ಕೆಲಸ ಆಗಲಿ, ಈ ಟೈರ್ ರಿಟ್ರೇಡಿಂಗ್ ಆಗಲಿ, ಆಮೇಲೆ ಈ ವೀಲ್ ಅಲೈನ್ಮೆಂಟ್, ವೀಲ್ ಬ್ಯಾಲೆನ್ಸಿಂಗ್ ಮಾಡುವ ಪ್ರತಿಯೊಬ್ಬ ಟೈರ್ ಕೆಲಸ, ಟೈರಿನ ಸಂಬಂಧಪಟ್ಟ ಎಲ್ಲ ಕಾರ್ಮಿಕರಿಗೂ ಈಗ ಈ ದಾವಣಗೆರೆ ಅಷ್ಟೇ ಅಲ್ಲ, ಕರ್ನಾಟಕದ ಇಡೀ ಮೂಲೆ ಮೂಲೆ, ಪ್ರತಿಯೊಂದು ಜಿಲ್ಲೆಗಳ ಮೂಲೆ ಮೂಲೆಗಳಿಗೆ ಸಂಬಂಧಪಟ್ಟಿದೆ. ಪ್ರತಿಯೊಬ್ಬರಿಗೂ ಕಾರ್ಡ್ ಆಗುತ್ತಿದ್ದು. ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಈ ದಾವಣಗೆರೆ ಓಲ್ಡ್ ಟೈರ್ ಅಸೋಸಿಯೇಷನ್ನ ಅಧ್ಯಕ್ಷರಿಗೆ ಮತ್ತು ಕಾರ್ಯದರ್ಶಿಗೆ ಕಾಂಟ್ಯಾಕ್ಟ್ ಮಾಡಿರಿ. ಅವ್ರದ್ದು ನಂಬರ್ ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ. ಆಮೇಲೆ ಈ ವಿಡಿಯೋಗಳನ್ನ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ, ಜಿಲ್ಲೆ ಜಿಲ್ಲೆಗೆ ಶೇರ್ ಮಾಡಿರಿ. ಪ್ರತಿಯೊಬ್ಬರು ಇದನ್ನು ಉಪಯೋಗ ಪಡಿಸ್ಕೊಳ್ಳಿ. ಇದ್ರದ್ದು ಏನು ಆಫರ್ ಇದೆ, ನಾನು ಎಲ್ಲದೂ ಕಾರ್ಡ್ನಲ್ಲಿ ಡೀಟೇಲ್ಸಾಗಿ ಹಾಕಿರ್ತೀನಿ. ಜೈ ಕರ್ನಾಟಕ, ಜೈ ದಾವಣಗೆರೆ.